ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ನಡೆಯುತ್ತಿರುವ ಕೃಷಿ ಮತ್ತು ತೋಟಗಾರಿಕಾ ಮೇಳದ ಎರಡನೇ ದಿನದಂದು ಮಾಜಿ ಮಂತ್ರಿ ಬಿ. ಬಿ. ನಿಂಗಯ್ಯ ಭೇಟಿ ನೀಡಿ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ವೀಕ್ಷಿಸಿದರು.
ತುಂಬಾ ಸ್ಟ್ರಾಂಗ್ ಸರ್. ಫೈಟರ್ ಫೈಟ್ರು ಜಾಸ್ತಿ ಸರ್.
ಸರ್, ಎಲ್ಲ ನಾಟಿ ಕೋಳಿಗೆ ಬ್ರೀಡ್ ಲೈನ್ ಪೇರೆಂಟ್
ಇದು
ಯಾರ ಏಯ್
ಅಂದ್ರೆ ಇದೇನೆ.
ಕಡಕ್ನಾಥ್ ಅಂತ ಸರ್ ಅದು.
ಇಲ್ಲ,
ಈವನ್ ರಕ್ತನೂ ಕೂಡ ಬ್ಲ್ಯಾಕು, ಮಾಂಸ ಕೂಡ ಬ್ಲ್ಯಾಕ್.
ಹೌದಾ?
ಸರ್, ಇದು ಮಧ್ಯಪ್ರದೇಶದ ಸರ್ ಇದು ಬ್ರೀಡಿಂಗ್.
ಮಧ್ಯಪ್ರದೇಶ ಹೌದಾ?
ಮಧ್ಯಪ್ರದೇಶದಲ್ಲಿ ಟ್ರೈಬಲ್ ಏರಿಯಾದಲ್ಲಿ ತುಂಬಾ ಇತ್ತು ಸರ್. ಅದನ್ನ ತಂದು
ಯೋಕೆಲ್ಲ ಎಲ್ಲೋ ಅದೆಲ್ಲ ಇದೆ, ಸಿಪ್ಪೆ ಮಾತ್ರ ಬ್ಲ್ಯಾಕ್.
ಎಷ್ಟು ಈಗ ಒಂದು ಕೆಜಿ ಮಾಂಸ? ಅದು ಕಡಿಮೆನೆ ಬಿಡಿ, ಯಾಕಂದ್ರೆ ನಾಟಿ ಕೋಳಿ.
ಡಿ ಪಿ ಆರ್
ಒಳ್ಳೆ ಫೋಟೋ ಸಿಕ್ಕ.
ಕೂಡ ಮಟನ್ಗೂ ಒಳ್ಳೇದು.
ಇಲ್ಲ, ನಮ್ಗೆ ಈಗ ಶುಗರ್ ಯಾಂತ್ರೀಕರಣದ ಬಗ್ಗೆ ನಾವು ಆಗಾಗ ಮಾತನಾಡ್ತಾ ಇರ್ತೇವೆ. ಈ ಹಿನ್ನೆಲೆಯಲ್ಲಿ ಈ ಡ್ರೋನ್ ಅನ್ನ ಕಂಡುಹಿಡಿದಿರ್ತಕ್ಕಂಥದ್ದು. ಲೇಬರ್ ಸಮಸ್ಯೆ ಇದೆ. ಆ, ಈ ಕಾಲಕ್ಕೆ ಯಾಂತ್ರೀಕರಣ ಮಾಡಬೇಕಂತಕ್ಕಂಥ, ಕೃಷಿ ಯಾಂತ್ರೀಕರಣ, mechanisation of agriculture and horticulture, ಆ ಹಿನ್ನೆಲೆಯಲ್ಲಿ ಇದನ್ನ ಕಂಡುಹಿಡಿದಿದ್ದಾರೆ. ಆ ವಿಶೇಷವಾಗಿ ಸ್ಪ್ರಿಂಕ್ಲರ್ಗೆ ಬಳಸ್ತಾರೆ. ಸ್ಪ್ರಿಂಕ್ಲರ್ ಅಲ್ಲ, ಸ್ಪ್ರೇ ಸ್ಪ್ರೇ ಮತ್ತೆ ಸ್ಪ್ರೇ ಮಾಡೋದಕ್ಕೂ ಕೂಡ ಬಳಸ್ತಾ ಇದ್ದಾರೆ. ಇದರಿಂದ ಹೆಚ್ಚು ಉಪಯುಕ್ತವಾಗ್ತದೆ ಮತ್ತೆ ರೈತರಿಗೆ ಅನುಕೂಲ ಆಗ್ತದೆ. ಒಬ್ಬ ವ್ಯಕ್ತಿನೇ ಇದನ್ನ ಮಾಡ್ಬೋದು. ನಾಲ್ಕಾರು ಜನ ಅಲ್ಲಿ ಹೋಗಿ ಸ್ಪ್ರಿಂಕ್ಲರ್ಗೆ ಅಲ್ಲಿ ಬಾ ಇಲ್ಲಿ ಬಾ ಅಂತ ಕೂಗಾಡೋದಕ್ಕಿಂತ ಇದು ಸ್ಪ್ರೇ ಬಹಳ ಸುಲಭವಾಗಿ ಒಬ್ಬನ ಕೈಲೇ ಮಾಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು.
ಹೆಣ್ಮಕ್ಳೇ ಮಾಡ್ತಿದ್ದಾರೆ.
ಹೆಣ್ಣು ಮಕ್ಕಳು ಕೂಡ ಇದನ್ನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಒಂದು ಮಾಹಿತಿ. ಆ ದೃಷ್ಟಿಯಿಂದಾಗಿ ಇದನ್ನ ನಮ್ಮ ರೈತ ಸಮುದಾಯ ಇಂಥ ಒಂದು ಕೃಷಿ ಕೃಷಿ ಮೇಳದಲ್ಲಿ ಬಂದು ನೋಡಿಕೊಂಡು ಮಾಹಿತಿ ತಕೊಂಡು ಆ ಆಮೇಲೆ ಅದಕ್ಕೆ ಲಿಟ್ರೇಚರ್ ಇದೆ, ಅದನ್ನ ಬಳಸಿಕೊಂಡು ಆ ಬಹಳ ಕಡಿಮೆ ಖರ್ಚಲ್ಲಿ ಈ ರೀತಿಯ ಒಂದು ಆ ನಾವು ಸ್ಪ್ರೇ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಇದೆ ಕೃಷಿ ಯಂತ್ರೋಪಕರಣಗಳು ಬಳಸಿ. ಅದನ್ನ ನಮ್ಮ ರೈತರು, ಸಾರ್ವಜನಿಕರು ತಿಳ್ಕೊಂಡು ಅದನ್ನು ಬಳಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮತ್ತೆ ನಮ್ಮ ಆ ಕಾಫಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೋಹನ್ ಕುಮಾರ್ ಅವರಿದ್ದಾರೆ. ನಮ್ಮೆಲ್ಲರ ಕೋರಿಕೆ ಅಷ್ಟೇ, ನಾವೆಲ್ಲರೂ ಕೂಡ ಇದನ್ನ ರೈತರಿಗೆ ವಿನಂತಿ ಮಾಡ್ತೀವಿ, ಬಳಸಿ ನಿಮ್ಮ ಕೃಷಿಯಲ್ಲಿ ಹೆಚ್ಚು ಲಾಭ ಗಳಿಸ್ಕೊಳ್ಳಿ, ಉತ್ತಮ ಬದುಕಿಗೆ ನಿಮಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ನಮ್ಮ ಒಂದು ವಿನ. ಈಗ ಕೃಷಿ ತೋಟಗಾರಿಕೆ ಕಾಲೇಜನ್ನು ನಾನ್ ತಂದೆ, ಜಿ ಕೆ ವಿ ಕೆ ಇಂದ ಕೆ ವಿ ಕೆ ಏನ್ ಬಂದಿದೆ ಅದು ತದನಂತರ ಬಂದಿರ್ತಕ್ಕಂಥದ್ದು, ನನ್ನಿಂದ ಅಂತ ನಾನು ಹೇಳೋದಿಲ್ಲ, ಸುಳ್ಳು ಹೇಳ್ಬಾರ್ದು. ಇದು ಸರ್ಕಾರ ಮಾಡಿದೆ. ಮತ್ತೆ ಕೇಂದ್ರ ಸರ್ಕಾರ I C I C R ಇಂದ ಆಗಿರ್ತಕ್ಕಂಥದ್ದು.
S C R.
ಅದಕ್ಕೆ ಅಲ್ಲಿಂದ ಅಧಿಕಾರಿಗಳು ಬಂದಿದ್ದಾರೆ, ಅವರು ಹೆಡ್ ಇದ್ದಾರೆ. ನಮ್ಮ ಜಿ ಕೆ ವಿ ಕೆ ನಲ್ಲಿ ಇಲ್ಲಿ ಬಂದು ಹೇಳ್ತಾ ಇದ್ದಾರೆ, ಅಲ್ಲಿ ಬೆಂಗಳೂರು ಆಫೀಸಲ್ಲಿ ಹೆಡ್ ಆಫೀಸಲ್ಲಿ ಇರ್ತಾರೆ. ಅವರು ಬಂದ ಮೇಲೆ ಇವತ್ತು ಈ ಆಫೀಸ್ ಹಾಕಿದ್ದಾರೆ. ನಮ್ಗೆ ಸಣ್ಣ ಬಿಲ್ಡಿಂಗ್ ಇತ್ತು, ಅದನ್ನ ಎಕ್ಸ್ಪ್ಯಾಂಡ್ ಮಾಡಿ ಒಳ್ಳೆ ರೀತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಡೀ ರೈತರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಚಂದ್ರೇಗೌಡರು ಅಂತ ಹೇಳಿ done A wonderful work. ಹಾಗೆ ನಮ್ಮ ಮೋಹನ್ ಕುಮಾರ್ ಒಂದು ಎರಡು ನಿಮಿಷ ಮಾತನಾಡಿ
ಕೆ ವಿ ಕೆಯಿಂದ ನಿಜವಾಗ್ಲೂ ರೈತರಿಗೆ ಭಾರಿ ಅನುಕೂಲ. ಯಾಕಂದ್ರೆ ವಿಜ್ಞಾನಿಗಳು ಏನ್ ಸಂಶೋಧನೆ ಮಾಡ್ತಾರೆ, ಆ ಸಂಶೋಧನೆ ರೈತರಿಗೆ ತಲುಪಿಸುವಂತ ಕೆಲಸ ಈ ಕೆ ವಿ ಕೆಯಿಂದ ಆಗ್ತಾ ಇದೆ. ಜೊತೆಗೆ ಏನಂದ್ರೆ ಅಲ್ಲಿ ತರಬೇತಿನೂ ಕೊಡ್ತಾರೆ. ಹಾಗಾಗಿ ತರಬೇತಿಯನ್ನು ಪಡ್ಕೊಂಡು ರೈತರು ಹೆಚ್ಚು ಆದಾಯ ಗಳಿಸ್ಲಿಕ್ಕೆ ಇದೊಂದು ಒಳ್ಳೆ ಕೆ ವಿ ಕೆ ಕೆಲಸ ಮಾಡ್ತಾ ಇದೆ. ಈಗ ನಾವೇನ್ ಡ್ರೋನ್ ನೋಡಿದ್ವಿ, ಅದು ಯಾವ ರೀತಿ ಬೆಳೆಗಾರರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಅದು ನೋಡಿ ಮೆಡಿಸಿನ್ ಏನ್ ಸ್ಪ್ರೇ ಮಾಡೋದು ಕಡಿಮೆ ಮೆಡಿಸಿನ್ ಅಲ್ಲಿ ಹೆಚ್ಚು ಏರಿಯಾನ ಕಡಿಮೆ ಸಮಯದಲ್ಲಿ ಸ್ಪ್ರೇ ಮಾಡ್ಬೋದು.
ಕವರ್ ಮಾಡ್ಬೋದು.
ಹಾಗಾಗಿ ಆ ಒಂದು ಅನುಕೂಲ ಭಾರಿ ಆಗುತ್ತೆ. ಈಗ ನಮ್ಮ ಮಾಜಿ ಮಂತ್ರಿಗಳು ಬಿ ಬಿ ನಿಂಗಯ್ಯನವರು ಹೇಳ್ದಾಗೆ ಈಗ ಏನು ಈ ಕಾರ್ಮಿಕರ ಕೊರತೆ ಇದೆ, ಅದನ್ನ ನೀಗಿಸ್ಲಿಕ್ಕೆ ನಾವು ಯಾಂತ್ರೀಕರಣ ಉಪಯೋಗಿಸ್ಬೇಕು, ಮತ್ತೆ ನಾವು ಈ ಟೆಕ್ನಾಲಜಿನ ಬಳಸ್ಬೇಕಾಗುತ್ತೆ.
ಲೇಬರ್ ಸಮಸ್ಯೆ
ಹಾಗಾಗಿ ನಾವು ಅದನ್ನೆಲ್ಲ ಬಳಸ್ಕೊಂಡ್ರೆ ರೈತ ಉತ್ಕೃಷ್ಟವಾಗಿ ಬೆಳೆಯನ್ನು ಬೆಳಿಬೋದು, ಮತ್ತೆ ಉತ್ತಮವಾಗಿ ಆದಾಯನೂ ತರುವಂತ ಕೆಲಸ ನಮ್ಮ ಕೃಷಿ ವಿಜ್ಞಾನದಿಂದ ಎಲ್ಲ ರೈತರಿಗೆ ಅನುಕೂಲ ಆಗ್ತಿದೆ. ಇವತ್ತೇನು ಕೃಷಿ ಮೇಳ ಮಾಡಿದ್ದಾರೆ, ಅದು ನಿಜವಾಗ್ಲೂ ಶ್ಲಾಘನೀಯ. ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನಾನು ಕರ್ನಾಟಕ ಬೆಳೆಗಾರ ಒಕ್ಕೂಟದ ಅಧ್ಯಕ್ಷನಾಗಿ ಎಲ್ಲರಿಗೂ ಮನವಿ ಮಾಡ್ತೇನೆ.
ನಮಸ್ಕಾರ, ನಾನು ಡಾಕ್ಟರ್ ಚಂದ್ರೇಗೌಡ ಅಂತ, ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತಿನ ಪ್ರಧಾನ ವಿಜ್ಞಾನಿಯಾಗಿ ನಾನು ಇಲ್ಲಿದ್ದೇನೆ. ನಮ್ಮ ಸಂಸ್ಥೆ ಮುಖಾಂತರ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳಿದೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಮೂಡಿಗೆರೆ ಆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಇದು ಎಲ್ಲಾ ಜಿಲ್ಲೆಯ ಎಲ್ಲಾ ರೈತರಿಗೆ ಸೇವೆ ಸಲ್ಲಿಸ್ತಕ್ಕಂಥ ಸಂಸ್ಥೆ. ಇವತ್ತು ಇಲ್ಲಿ ಕೃಷಿ ಮೇಳವನ್ನ, ತೋಟಗಾರಿಕೆ ಮೇಳವನ್ನ ಆಯೋಜಿಸಲಾಗಿದೆ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಪ್ರದರ್ಶಿತ ಆಗಿರ್ತಕ್ಕಂಥ ತಂತ್ರಜ್ಞಾನಗಳನ್ನ ನೋಡಿ ಲಾಭ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಬಹುತೇಕ ಎಲ್ಲಾ ರೈತರು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ರೂ ಮಾಧ್ಯಮಗಳ ಮುಖಾಂತರ ತಾವು ಇದರದ ಪ್ರಯೋಜನ ಪಡ್ಕೋಬೇಕು ಆ ಕೇಳ್ಕೊತೀನಿ.
ಹೆಚ್ಚು ಪ್ರಚಾರವನ್ನ ಮಾಡ್ತಾರೆ.
ಎ- ಹೆಚ್ಚಿನ ಖುಷಿ ಏನು ಅಂತ ಅಂದ್ರೆ, ಮಾನ್ಯ ಮಾಜಿ ಮಂತ್ರಿಗಳು ಬಂದಿದ್ದಾರೆ. ಅವರು ಕೃಷಿ ವಿಜ್ಞಾನ ಕೇಂದ್ರದ ಎಲ್ಲ ಸಾಧನೆಗಳನ್ನ ನೋಡಿ ಪ್ರಶಂಸಿಸಿದ್ದಾರೆ. ಹೆಚ್ಚಿನ ರೈತರು ಇದನ್ನ ಪ್ರಯೋಜನ ಪಡ್ಕೋಬೇಕು. ಹೊಸದಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಬಿಲ್ಡಿಂಗ್ ಬಂದಿದೆ, ಡೆಮಾನ್ಸ್ಟ್ರೇಷನ್ ಯೂನಿಟ್ಸ್ ಬಂದಿದೆ, ತಂತ್ರಜ್ಞಾನಗಳು ಸಾಕಷ್ಟು ಇದೆ ಕಲೀಲಿಕ್ಕೆ ಮತ್ತೆ ನೋಡ್ಲಿಕ್ಕೆ. ಎಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತ. ನಮಸ್ಕಾರ.
ಎರಡು ಇಬ್ಬರು ಕೂಡ ಹೇಳಿದ ಹಾಗೆ ಇಬ್ಬರು ವಿಜ್ಞಾನಿಗಳೇ. ಇವ್ರು ಜಾಬಿಗೆ ಹೋಗ್ಲಿಲ್ಲ, ಅವ್ರ ಜಾಬಿಗೆ ಬಂದಿದ್ದಾರೆ. ಅದರಿಂದ ನನಗೆ ಸಂತೋಷ ಆಗಿದೆ. ನಿನ್ನೆ ಮತ್ತು ಇವತ್ತು ನಮ್ಮ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಇಲ್ಲೇ ಇದ್ದಾರೆ, ಎ ಡಿ ಕೃಷ್ಣಮೂರ್ತಿ ಅವರು ಮತ್ತೆ ಅವರ ತಂಡ ಆ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಕೃಷಿ ಮೇಳ ಆಯೋಜಿಸುವ ಮೂಲಕ ಲ್ಯಾಬ್ ಟು ಲ್ಯಾಂಡ್, ಏನು ಲ್ಯಾಬೊರೇಟರಿನಲ್ಲಿ ಆ ಪ್ರಯೋಗಾಲಯದಲ್ಲಿ ಮಾಡಿ ಅದನ್ನ ರಿಸಲ್ಟ್ ಕೊಟ್ಟಾದ್ಮೇಲೆ ಅದು ನಾವು ಫೀಲ್ಡಿಗೆ ತಲುಪಿಸ್ಬೇಕು, ಲ್ಯಾಂಡಿಗೆ ಅಂದ್ರೆ ರೈತರಿಗೆ ತಲುಪಿಸ್ಬೇಕು. ಆ ಕೆಲಸನ ಆ ಜನರಿಗೆ ತೋರಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅದರಿಂದ ಈಗ ಡಾಕ್ಟರ್ ಹೇಳಿದ ಹಾಗೆ ಈ ಕೃಷಿನಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಬರಬೇಕು. ಈಗ ಇಷ್ಟು ದೊಡ್ಡ ದೇಶ, ನೂರ ಐವತ್ತು ಕೋಟಿ ಪ್ರಪಂಚದಲ್ಲಿ ಮೊದಲನೇ ಸ್ಥಾನದಲ್ಲಿ ಜನಸಂಖ್ಯೆ ಇದ್ರು ಆರ್ಟಿಫಿಷಿಯಲ್ ಅಂತ ನಾನು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೃತಕ ಕಾರ್ಮಿಕ ಸಮಸ್ಯೆ ಸೃಷ್ಟಿಯಾಗಿದೆ. ಈ ಕೂತು ಉಣ್ ಉಣ್ಣೋರು ಜಾಸ್ತಿ ಆಗ್ಬಿಟ್ಟಾರೆ, ದುಡಿಯೋರ್ ಸಂಖ್ಯೆ ಕಡಿಮೆ ಆಗಿದೆ. ಹಾಗಾಗಿ ಲೇಬರ್ ಶಾರ್ಟೇಜ್ ಲೇಬರ್ ಶಾರ್ಟೇಜ್ ಆಗ್ತಿದೆ. ಹಾಗಾಗಿ ರೈತರಲ್ಲಿ ಮತ್ತೆ ಜನಸಾಮಾನ್ಯರಲ್ಲಿ ವಿನಂತಿ ಮಾಡ್ತೇನೆ, ಎಲ್ಲ ಸಿಟಿ ಸಿಟಿ ಅಂತ ಹೋಗ್ತಿದಾರಲ್ಲ, ಕೃಷಿಯಲ್ಲಿ ಲಾಭ ಇದೆ, ವಾಪಸ್ ಬನ್ನಿ. ನಮ್ಮ ಪ್ರಯೋಗಾಲಯಗಳು, ವಿಜ್ಞಾನಿಗಳು ಕೆ ವಿ ಕೆ ಮೂಲಕ ಸಾಕಷ್ಟು ಸಾಧಿಸಿದ್ದಾರೆ, ಮಾಡಿದ್ದಾರೆ. ಅದರ ಉಪಯೋಗ ಪಡ್ಕೊಂಡು ಅಲ್ಲಿ ಯಾವ್ದೋ ಒಂದು ಕಂಪನಿಯಲ್ಲಿ ಒಬ್ಬ ಲೇಬರ್ ಆಗಿ ದುಡಿಯೋಕ್ಕಿಂತ ನಿಮ್ ಜಾಗದಲ್ಲಿ ನೀವು ದುಡ್ಕೊಂಡು ನೀವು ಸಾಹುಕಾರರಾಗಿ ಗೌರವದಿಂದ ಬದುಕಲಿಕ್ಕೆ ಅವಕಾಶ ಇದೆ, ವಾಪಸ್ ಹಳ್ಳಿಗಳಿಗೆ ಬನ್ನಿ ಅಂತ ಹೇಳಿ ಈ ಮೇಳದಲ್ಲಿ ನಾನು ತಮ್ಮನ್ನ ಕೈ ಮುಗಿದು ನಮ್ಮ ಯುವಕ ಸಮುದಾಯಕ್ಕೆ ವಿನಂತಿ ಮಾಡ್ತೇನೆ. ಅದು ಸಾಧ್ಯವಾದರೆ ಡಾಕ್ಟರ್ ಮೋಹನ್ ಕುಮಾರ್ ಹೋರಾಟಕ್ಕೆ, ವಿಜ್ಞಾನಿಗಳ ಒಂದು ಪ್ರಯೋಗಗಳನ್ನು ಕೊಟ್ಟಿರ್ತಕ್ಕಂಥ ಇದಕ್ಕೆ ಬೆಲೆ ಬರ್ತದೆ, ಮತ್ತೆ ಪ್ರಯೋಜನ ಆಗ್ತದೆ ಅಂತಕ್ಕಂಥ ನನ್ನ ಭಾವನೆ. ಎರಡು ದಿನದಿಂದ ನನಗೆ ಹೇಳ್ತಿದ್ರು ನನ್ನ ಸ್ನೇಹಿತರು ಗಜೇಶು ಎಲ್ಲ ಇದು ಇದ್ರ ಮೂಲಕ ಏನೋ ಹೋಗ್ತಿದೆ ಅಂದಲ್ಲ,
ಸ್ಟಾಲ್ ಇದೆ. ಆಮೇಲೆ ಲೈವ್ ಅಲ್ಲಿ ಮಾಧ್ಯಮದಲ್ಲಿ ಲೈವ್ ಲೈವ್ ಬರ್ತಾ ಇದೆ ನಿನ್ನೆ ಪ್ರೋಗ್ರಾಮ್.
ಲೈವ್ ಅಲ್ಲಿ ಎಲ್ಲ ಬರ್ತಾ ಇದೆ ಅಂತ. ಹಾಗಾಗಿ ಇದು ಸಂಪೂರ್ಣ ಸೋಮಣ್ಣವರೇ ನಿಮ್ಗೆ ವಿನಂತಿ ಮಾಡ್ತೀನಿ, ನಿಮ್ಮೆಲ್ಲ ಗೆಳೆಯರು ಸೇರ್ಕೊಂಡು ಹೆಚ್ಚು ಪ್ರಚುರ ಪಡಿಸಿ. ನಮ್ಮ ಭಾಗದಲ್ಲಿ ಪ್ರತಿ ವರ್ಷ ನಡೀತದೆ, ಅದು ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು. ಆಗ ಈ ಕೆ ವಿ ಕೆಯ ಪ್ರಯತ್ನ, ವಿಜ್ಞಾನಿಗಳ ಪ್ರಯತ್ನಗಳು ಸಫಲಗೊಂಡು ಜನರಿಗೆ ತಲುಪಿ ದೇಶ ಸಮೃದ್ಧಿ ಹೊಂದುತ್ತದೆ ಅಂತ ನನ್ನ ಭಾವನೆ. ನಿಮಗೆ ಧನ್ಯವಾದಗಳು.
ಮೊದಲನೇ ಬಾರಿಗೆ ಕಾರ್ಯಕ್ರಮ ಮಾಡಿದ್ದಾರೆ. ಕೃಷ್ಣಮೂರ್ತಿಗೆ ಎಲ್ಲರ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಹೌದು ಹೌದು, ನಾನು ಕೂಡ ಅವರಿಗೆ ಧನ್ಯವಾದಗಳನ್ನು
ಎಲ್ಲ ಟೀಮ್ ವರ್ಕ್ಸ್, ಎಲ್ಲ team
team work team work
ಅಭಿನಂದನೆ
team work team work.
ಆದ್ರೆ ಮುಖ್ಯಸ್ಥರು ತಾವಲ್ಲ,
ತಲುಪಿಸ್ತೇನೆ ಅವರ ಇಡೀ ತಂಡಕ್ಕೆ, ನಮ್ಮ
ಕ್ಯಾಪ್ಟನ್ ಒಬ್ರು
ಕ್ಯಾಪ್ಟನ್ ಬೇಕಲ್ಲ.
ಅಧಿಕಾರಿಗಳ ತಂಡಕ್ಕೆ ನಾವು ಧನ್ಯವಾದ.
ಎಲ್ಲ ರೈತ ಬಾಂಧವರಿಗೂ ನಮಸ್ತೆ. ಇಂದು ನಾವು ಎರಡು ದಿನಗಳ ಕಾಲ, ನಿನ್ನೆ ಮತ್ತು ಇವತ್ತು ಎರಡು ದಿನ ಕೃಷಿ ಮತ್ತು ತೋಟಗಾರಿಕಾ ಮೇಳ ಇಲ್ಲಿ ಒಂದು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಆಲ್ಮೋಸ್ಟ್ ನಮಗೆ ನೂರ ಮೂವತ್ತು ಮಳಿಗೆಗಳು, ವಿವಿಧ ಮಳಿಗೆಗಳು, ನೀವು ಬೀಜ ಆಗಿರ್ಬೋದು, ರಾಸಾಯನಿಕ ಆಗಿರ್ಬೋದು, ಅದರಲ್ಲೂ ಹೆಚ್ಚಿನ ಮಹತ್ವ ಕೊಟ್ಟಿರೋದು ನಾವು ಯಾಂತ್ರೀಕರಣಕ್ಕೆ. ತಮಗೆಲ್ಲ ತಿಳಿದಿರುವ ಹಾಗೆ ಈಗ ಬಹಳ ಕೂಲಿ ಆಳುಗಳ ಲೇಬರ್ ಬಹಳ ಸಮಸ್ಯೆ ಇದೆ. ಅದನ್ನ ಯಾವ ರೀತಿ ಹೋಗಲಾಡಿಸ್ಬೇಕನ್ನೋ ದೃಷ್ಟಿಯಿಂದ ಯಾಂತ್ರೀಕರಣ ಬಗ್ಗೆ ಬಹಳ ಇಂಪ್ಲಿಮೆಂಟ್ಸ್, ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಬಗ್ಗೆ ಬಹಳ ಒತ್ತು ಕೊಟ್ಟು ಆಲ್ಮೋಸ್ಟ್ ಅವೇನೇ ಒಂದು ಇಪ್ಪತ್ತು ಸ್ಟಾಲುಗಳನ್ನ ನಾವು ಇಲ್ಲಿ ಆಳಿಗೆ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಹಂಗಾಗಿ ನಿನ್ನೆ ಕೂಡ ನಮಗೆ ಮೂರುವರೆಯಿಂದ ನಾಲ್ಕು ಸಾವಿರ ಜನ ರೈತ ಬಾಂಧವರು ಇದಕ್ಕೆ ಭೇಟಿ ಕೊಟ್ಟು ಅದರ ಸದುಪಯೋಗ ಪಡ್ಕೊಂಡಿದ್ದಾರೆ. ಇವತ್ತು ಕೂಡ ನಾವು ನಾಲ್ಕು ಸಾವಿರ ಜನದ ಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಅಷ್ಟು ಜನ ರೈತ ಬಾಂಧವರು ವಿಸಿಟ್ ಮಾಡಿ ಬಹಳ ಖುಷಿ ವ್ಯಕ್ತಪಡಿಸ್ತಿದ್ದಾರೆ. ಇದೇ ರೀತಿ ಹಿಂಗೆ ಎಲ್ಲ ರೀತಿ ನಮ್ಮ ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿಕೆ ಕೆ ವಿ ಕೆಯಲ್ಲಿ ಕೋಳಿ ಆಗಿರ್ಬೋದು, ಕುರಿ ಆಗಿರ್ಬೋದು, ಹಂದಿ ಆಗಿರ್ಬೋದು, ಜೇನು ಸಾಕಾಣಿಕೆ ಆಗಿರ್ಬೋದು, ಆಮೇಲೆ ಅಡಕೆ ಕಾಂಪೋಸ್ಟ್ ಅಂತ ಹೇಳ್ತೀವಿ, ಅಡಿಕೆ ಸಿಪ್ಪೆಯಿಂದ ಕಾಂಪೋಸ್ಟ್ ಮಾಡೋದು, ಗೊಬ್ಬರ ಮಾಡೋದಾಗಿರ್ಬೋದು, ಎರೆಹುಳು ಗೊಬ್ಬರ, ಜೇನು ಸಾಕಾಣಿಕೆ, ಅದೇ ಮತ್ತು ಅದಲ್ದಲೆ ಎಕ್ಸಾಟಿಕ್ ಫ್ರೂಟ್ಸ್ ಅಂತ ವಿದೇಶಿ ಹಣ್ಣುಗಳ ತಳಿ ಆಲ್ಮೋಸ್ಟ್ ಹನ್ನೆರಡು ತಳಿಗಳ ನಾವಿಲ್ಲಿ ಪ್ರಾತ್ಯಕ್ಷಿಕೆ ಮಾಡಿದ್ದೀವಿ. ಆಮೇಲೆ ಮದರ್ ಪ್ಯಾಕ್ ಅಂತ ಪೆಪ್ಪರ್ ಮದರ್ ಪ್ಯಾಕ್, ಕಾಳು ಮೆಣಸಿನ ಮದರ್ ಪ್ಯಾಕ್ ಇದೆ ನಮ್ಮಲ್ಲಿ. ಅದನ್ನ ಹನ್ನೆರಡರಿಂದ ಹದಿನಾಲ್ಕು ಹೊಸ ಹೊಸ ತಳಿಗಳ ಮದರ್ ಪ್ಯಾಕ್ ಮಾಡಿ ರೈತರ ಉಪಯೋಗಕ್ಕಾಗಿ ನಾವು ಕೊಡ್ತಾ ಇದ್ದೀವಿ. ಈ ಕೃಷಿ ವಿಜ್ಞಾನ ಕೇಂದ್ರ ಬಹಳ ಒಂದು ಉತ್ತಮ ಕೆಲಸ ಮಾಡ್ತಾ ಬಂದ ಇದೆ. ನಾವು ಇದು ಮೆಣಸಿನ ಸಸಿಗಳು ಮಾಡ್ತೀವಿ, ಮತ್ತು ಅಡಿಕೆ ಸಸಿ ಮಾಡ್ತೀವಿ, ಏಲಕ್ಕಿ ಸಸಿ, ಕಾಫಿ ಎಲ್ಲ ರೀತಿಯ ಉತ್ತಮ ಗುಣಮಟ್ಟದ ಅದೇ ರೀತಿ ರೀಸನಬಲ್ ಕಾಸ್ಟಲ್ಲಿ ನಾವು ರೈತರಿಗೆ ತಲುಪಿಸ್ತಾ ಇದ್ದೀವಿ. ಈ ಒಂದು ಕೃಷಿ ಮೇಳದಲ್ಲಿ ಒಂದು ಜ್ಞಾನದ ಭಂಡಾರ ಅಂತಲೇ ಹೇಳುವುದು ರೈತ ಬಾಂಧವರಿಗೆ ಅಷ್ಟು ಮಾಹಿತಿ ನಿಮಗೆ ಸಿಗ್ತಾ ಇದೆ. ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕೃಷಿ ಮೇಳ ಭಾಗವ ಭಾಗವಹಿಸಿ ಸದುಪಯೋಗ ಪಡೆದು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಇನ್ನೊಂದು ಖುಷಿ ಅಂದ್ರೆ ನಮ್ಮ ಮೆಂಟರ್ ಅಂತೆಲ್ಲ ಹೇಳ್ಬೋದು, ವೆಲ್ವಿಷರ್ ಅಂತ ಹೇಳ್ಬೋದು, ನಮ್ಮ ಅಟಾರಿಯಿಂದ I C R nodal ಅಧಿಕಾರಿ, ಪ್ರಧಾನ ವಿಜ್ಞಾನಿ ಸರ್ ಇವತ್ತು ನಮಗೆ ಬಂದರೆ ಅದು ಒಂದು ಬಹಳ ಖುಷಿ ಸಂಗತಿ. ಅವರು ಕೂಡ ಎಲ್ಲ ವೀಕ್ಷಣೆ ಮಾಡ್ತಾರೆ. ಈಗ ಅದ್ರ ಬಗ್ಗೆ ಮಾಹಿತಿ ಕೂಡ ನಿಮ್ಗಲ್ಲೇ ಮಾತಾಡಿದ್ದಾರೆ ಅಂತ ಹೇಳಿ ನಮ್ಗೆಲ್ಲರಿಗೂ ಒಂದ್ಸಿ thank you thank you.
ಆ, ನಮಸ್ತೆ. ಆ, ನಮ್ದು ಮಲ್ಟಿಪ್ಲೆಕ್ಸ್ ಡ್ರೋನ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಡ್ರೋನ್ ನಾವು ಅಗ್ರಿಕಲ್ಚರ್ ರೈತರಿಗೆ ಸ್ಪ್ರೇ ಮಾಡೋ ಮುಖಾಂತರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದು ರೈತರಿಗೆ ಬಂದ್ಬಿಟ್ಟು ಒಂದು ಎಕರೆಗೆ ಅಡಿಕೆ ಗಿಡದ ಎಲೆ ಚುಕ್ಕಿ ರೋಗಕ್ಕೆ ಈಗ ಕಂಟಿನ್ಯೂಸ್ ನಾವು ಮೂಡಿಗೆರೆ, ಕಳಸ, ಶೃಂಗೇರಿ ಏರಿಯಾದಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾರೆ. ಒಂದು ಎಕರೆಗೆ ಎರಡು ಟೇಕ್ ಆಫ್ ಫ್ಲೈಟ್ ಚಾರ್ಜಸ್ ಬೀಳುತ್ತೆ. ಒಂದು ಟೇಕ್ ಆಫಿಗೆ ಏಳ್ನೂರ ಐವತ್ತು ರೂಪಾಯಿಸ್ ಬೀಳುತ್ತೆ. ಅಂದ್ರೆ ಒಂದು ಎಕರೆಗೆ ಸಾವಿರದ ಐನೂರು ರೂಪಾಯಿ ಚಾರ್ಜಸ್ ಡ್ರೋನ್ದು ಚಾರ್ಜಸ್ ಮಾಡ್ತೇವೆ. ಔಷಧಿಯನ್ನು ಆ, ನೀವು ಆ, ಎಕರೆಗೆ ಎಷ್ಟು ಔಷಧಿ ಬೀಳುತ್ತದೆ ಆ ಔಷಧಿಯನ್ನು ನೀವು ಒದಗಿಸ್ಕೊಡ್ಬೇಕು. ಮತ್ತೆ ಇದರಿಂದ ಡ್ರೋನ್ ಇಂದ ನಾವು ಫೀಲ್ಡ್ ಕ್ರಾಪ್ಸಿಗೂ ಸ್ಪ್ರೇ ಮಾಡ್ತೇವೆ. ಮತ್ತೆ ಎಲೆ ಚುಕ್ಕಿ ಎಲೆ ಚುಕ್ಕೆ ಅಡಿಕೆಯಲ್ಲಿ ಬರೋ ಎಲೆ ಚುಕ್ಕೆ ರೋಗಕ್ಕೆ ತುಂಬಾ ಚೆನ್ನಾಗಿ ನಿಯಂತ್ರಣ ಬರ್ತದೆ ಇದರಿಂದ ಸ್ಪ್ರೇ ಮಾಡೋದು.
ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರು ತಮ್ಮದು?
ಸರ್, ಕಾಂಟ್ಯಾಕ್ಟ್ ನಂಬರು ಮತ್ತೆ ಡೀಟೇಲ್ಸು ನಮ್ಮ ಕರ್ನಾಟಕದಲ್ಲಿ ಆ, ಬರುತ್ತೆ.
ಅಲ್ಲ, ಹೇಳಿ ಹೇಳಿ.
ಈಗ ನಮ್ಮ ಕಡೆಯಿಂದ ಇಲ್ಲಿ ಮೂಡಿಗೆರೆ ಏರಿಯಾದಲ್ಲಿ ಚಂದನ್ ಕುಮಾರ್ ಅಂತ ಇರ್ತಾರೆ, ಆ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Number eight one zero five nine five eight four one four.
ಆ number
ಈ ನಂಬರಿಗೆ eight one zero five nine five eight four one four ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಏಯ್ಟ್ ಒನ್ ಇನ್ನೊಂದು ಸರಿ ಹೇಳಿ.
ಅಥವಾ ಮನೀಶ್ ಅಂತ ಸಿಗ್ತಾರೆ, ಅವರು ಕರ್ನಾಟಕದ ಮ್ಯಾನೇಜರ್ ಇರ್ತಾರೆ, ಮಾರ್ಕೆಟಿಂಗ್ ಮ್ಯಾನೇಜರ್, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Nine five nine one nine double nine zero double four ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕರ್ನಾಟಕದ ಯಾವುದೇ ಪ್ರದೇಶದಲ್ಲಾದ್ರೂ ಡ್ರೋನಿನ ವ್ಯವಸ್ಥೆಯನ್ನು ಒದಗಿಸ್ಕೊಡ್ತಾರೆ.